ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ನಾನಿವತ್ತು ಮಧುಗಿರಿಗೆ ಬಂದಿದ್ದೀನಿ. ಎರಡನೇ ಸಲ ಬರ್ತಾ ಇದ್ದೀನಿ. ಇದು ಎರಡನೆಯ ವಿಡಿಯೋ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ ಮಧುಗಿರಿ ದಂಡಿನ ಮಾರಮ್ಮ ಪ್ರಯುಕ್ತ ಜಾತ್ರೆ ಆಯೋಜನೆ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ಆ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ, ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ.
ಯಾವ ಊರವರು?
ಹಾಂ, ನಾವಾ ನಾವು ಯೂಟ್ಯೂಬರು.
ಯಾವ ಊರವ್ರು ಸ್ವಾಮಿ? ಹಾಂ, ಯೂಟ್ಯೂಬು ಮೊಬೈಲ್ಗಳು ಬಿಡೋರು.
ಹ್ಞೂ ಹ್ಞೂ ನಿಮ್ಮೂರು?
ನಮ್ಮದು ಕೋಲಾರದ ಹತ್ರ ಗೋಪೇನಹಳ್ಳಿ.
ಗೋಪೇನಹಳ್ಳಿನಾ?
ಹಾಂ, ಕೊರಟಗೆರೆ ತಾಲೂಕು.
ಕೋಲಾರ ಅಂದರೆ ಕೊರಟಗೆರೆ ತಾಲೂಕು. ಹಾಂ, ಏನು ತಗೊಂಡು ಏನು ತೊಗೊಬಂದ್ರಿ?
ನಾವು ಹಸ್ಗಳು ಹಸ್ಗಳು ನಾಟಿ ಹಸ್ಗಳು ತಗೊಳಕ್ ಬಂದಿದ್ದೀವಿ.
ತೊಗೊಳಕ್ಕೆ ಬಂದಿರಾ? ಇನ್ನು ಸೆಲೆಕ್ಷನ್ ಆಗಿಲ್ಲ.
ಇಲ್ಲ, ಸೆಲೆಕ್ಷನ್ ಮಾಡ್ತಾ ಇದ್ದೀರಿ.
ಸರಿ ಸರಿ, ಆಗಲಿ ಆಗಲಿ, ಒಳ್ಳೇದಾಗಲಿ. ಸ್ನೇಹಿತರೆ, ಮಧುಗಿರಿ ಜಾತ್ರೆ ಅನ್ನೋದು ತುಂಬ ಇತಿಹಾಸ ಪ್ರಸಿದ್ಧವಾಗಿದೆ.
ಸರ್ ನಮ್ಮದು ದೊಡ್ಡಬೆಳವಂಗಲ ತಾಲೂಕು ಹೋಬ್ಳಿ, ದೊಡ್ಡಬೆಳವಂಗಲ ಹೋಬ್ಳಿ, ಸಕ್ಕರೆಗೊಳ್ಳಹಳ್ಳಿ ಪಂಚಾಯತಿ, ತಮ್ಮೇನಹಳ್ಳಿ ಗ್ರಾಮ, ನಮ್ಮ
ಒಂದು ಒಂದು ನಿಮಿಷ. ಈ ದೊಡ್ಡ ಹಾಂ ದೊಡ್ಡ ಹ್ಞೂ ಹ್ಞೂ ಹಾಂ ತಾಲೂಕು ತಾಲೂಕು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ತಾಲೂಕು,
ಹಾಂ, ಯಾವ ಜಿಲ್ಲೆ ಯಾವುದು?
ಜಿಲ್ಲೆ ಬೆಂಗಳೂರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ
ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಕೊಟ್ಟಿದ್ದೀನಿ ನಾನು ಮೂವತ್ತ ಐದು ಸಾವಿರಕ್ಕೆ.
ಕೊಟ್ಟಿದ್ದೀರಾ?
ಹಾಂ, ಇದು ಒಂದು.
ಎರಡು ಒಂದಕ್ಕೆ ಮೂವತ್ತೈದು ಕೊಟ್ಟಿದ್ದೀರಾ ಅಲ್ಲೇ?
ಹಾಂ, ಮೂವತ್ತೈದು ಕೊಟ್ಟಿದ್ದೀನಿ.
ಏನು ಹಸುನಾ?
ಹಾಂ, ಸೊ ಆ ಓರಿಗಳು ಇನ್ನೂ ಕೊಟ್ಟಿಲ್ಲ ಸರ್.
ಹ್ಞೂ, ಅದು ಕೊಟ್ಟಿಲ್ಲ. ಏನು ಬೆಲೆ ಕಟ್ಟಿದ್ದೀರಾ?
ಅವಕ್ಕೆ ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತಾ?
ಹ್ಞೂ, ಇನ್ನೂ ಇಲ್ಲ ಸರ್.
ಇನ್ನೂ ಹಲ್ಲಾಗಿಲ್ಲ ಅಲ್ಲ? ಹ್ಞೂ ಹ್ಞೂ ಏನು ಒಂದು ಒಂದೂವರೆ ವರ್ಷ ಅಲ್ಲ
ಹಾಂ, ಇನ್ನ ಕರಗಳು.
ಅಷ್ಟೇ ಕಾಣ್ ಅಲ್ವಾ?
ಹಾಂ,
ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಪರ್ಸಿಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೂ ಹೋಗ್ತೀವಿ, ಮಾಗಡಿಗೆ ಹೋಗ್ತೀವಿ.
ಎಲ್ಲ ಹೌದಾ?
ಹ್ಞೂ ಹ್ಞೂ, ಮಾಗಡಿನೇ.
ನೆಕ್ಸ್ಟ್ ಮಾಡಿಗೆ ಮಾಗಡಿನಾ? ಅಲ್ಲ, ಬಡವನಹಳ್ಳಿ ಯಾವಾಗ?
ಬಡವನಹಳ್ಳಿಗೆ ನಾವು ಹೋಗಲ್ಲ ಸರ್, ಸ್ವಲ್ಪ ದೂರ ಆಗುತ್ತೆ.
ದೂರ ಆಗುತ್ತಾ? ಹಾಂ ಹಾಂ, ಹೌದಾ?
ಶನಿಮಾತ್ಮ ಬರ್ಸಿಗೆ ಹೋಗ್ತೀವಿ.
ಹಾಂ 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 ಅಲ್ಲಿಗೆ ಹೋಗ್ತೀರಾ?
ಸರ್ದಾಳು. ಹಾಂ,
ಹೆಂಗೆ ಪರವಾಗಿಲ್ಲ ಈ ವರ್ಷ? ಪರವಾಗಿಲ್ವಾ?
ಪರವಾಗಿಲ್ಲ ಸರ್,
ಇಲ್ಲ ಸ್ವಾಮಿ, ವ್ಯಾಪಾರ ಏನಿಲ್ಲ ಈ
ಪರವಾಗಿಲ್ಲ,
ಪರವಾಗಿಲ್ಲ
ಜಾತ್ರೆ.
ವ್ಯಾಪಾರ ಇಲ್ವಾ? ಹ್ಞೂ, ಹೌದಾ?
ಸರ್,
ಘಾಟಿಯಿಂದ ಹಿಡಿದು ಹಾಂ ಹೆಂಗೆ ಪರವಾಗಿಲ್ವಾ?
ಪರವಾಗಿಲ್ಲ ಸರ್.
ಪರವಾಗಿಲ್ವಾ? ಕೆಲವ್ರಿಗೆ ಆಗಿರುತ್ತೆ, ಕೆಲವ್ರಿಗೆ ಆಗಿರಲ್ಲ.
ಆಗಿರಲ್ಲ, ಅವ್ರವ್ರ ಹಣೆ ಬರ ಸರ್, ನಾವೇನು ಮಾಡೋದು.
ಕರೆಕ್ಟ್ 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 ಕರೆಕ್ಟ್. ಏನು ನಿಮ್ಮ ಹೆಸರು ಏನಿದ್ದು? ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್. ಇವತ್ತು ಬಂದ್ರಾ?
ಇಲ್ಲ ಸರ್, ನೆನ್ನೆ ಬಂದಿದ್ದು.
ನಿನ್ನೆ ಬಂದ್ರ?
ಸ್ನೇಹಿತರೆ, ಮಧುಗಿರಿ ಜಾತ್ರೆ ಈಗಾಗಲೇ ಆರಂಭ ಆಗಿದೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ ಮತ್ತು ಹೊರ ರಾಜ್ಯದ್ದು ಕೂಡ ಇಲ್ಲಿಗೆ ಬರ್ತಾರೆ. ಇಲ್ಲಿ ಹಳ್ಳಿಕಾರ್ ತಳಿ ಜಾಸ್ತಿ ಬರುತ್ತೆ. ಅಮೃತ ಮಹಲ್ ಬರ್ಬೋದು, ಕಿಲಾರಿ ಬರ್ಬೋದು, ಮಲೆನಾಡು ಗಿಡ್ಡ ಬರ್ಬೋದು. ಆದರೆ ಜಾಸ್ತಿ ಹಳ್ಳಿಕಾರ್ ತಳಿ ಕಾಣುತ್ತೆ, ಕಾಣ್ತಾ ಇದೆ. ಹಾಗಾಗಿ ಇದು ಒಂದು ಹಳ್ಳಿಕಾರ್ ಪರಿಷೆ ಅಂತ ಹೇಳ್ಬೋದು, ಹಳ್ಳಿಕಾರ್ ಸುಗ್ಗಿ ಅಂತಲೂ ಕರಿಬೋದು. ಬನ್ನಿ ಸಂತೆ ಒಳಗೆ ಹೋಗೋಣ. ಗೌಡ ನಿಮ್ಮವ? ಹಾಂ ಹಾಂ ಏನು ಬೆಲೆ ಕಟ್ಟಿದ್ದೀರಾ?
ತೊಂಬತ್ತೈದು ತೊಂಬತ್ತೈದು
ಹಾಂ, ತೊಂಬತ್ತೈದು ಸಾವಿರ. ಹಲ್ಲು ಕಡೆ ಹಲ್ಲು.
ಕಡೆ
ಯಾವ ಯಜಮಾನ್ರೆ?
ಇಲ್ಲಿ ವಡ್ಗೆರೆ ವಡ್ಗೆರೆ ಕೊರಟಗೆರೆ ಮಕ್ಕ
ಹಾಂ, ಕೊರಟಗೆರೆ ತಾಲೂಕಾ? ಹ್ಞೂ. ಎಂಬತ್ತೈದಾ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಸರ್, ಯಾವ ಮಾಧ್ಯಮದವ್ರು ಸರ್?
ಏ ನಮ್ದು ಯೂಟ್ಯೂಬ್ ಚಾನಲ್ indian hallikar ಅಂತ.
ಯೂಟ್ಯೂಬಾ? ಹಳ್ಳಿಕಾರು.
ಹ್ಞೂ, indian hallikar ಅಂತ. ಎಲ್ಲ ನಿಮ್ಮವೇನಾ? ಎಷ್ಟು ಜೊತೆ?
ಅವೇ ಒಂದು ಎರಡು ಮೂರು ಒಂದು ಹತ್ತು ಜೊತೆ.
ಹಾಂ ಹಾಂ, ಹತ್ತು ಜೊತೆ.
ಹತ್ತು ಜೊತೆ.
ಏಕೆ ನಿಮ್ಮವೇನಾ? ಹಾಂ ಹಾಂ ಹ್ಞೂ. ಆಮೇಲೆ ಬೆಲೆ ಎಲ್ಲಿಂದ ಪ್ರಾರಂಭ ಆಗುತ್ತೆ, ಎಷ್ಟಿಂದ?
ಎಲ್ಲ ವಿಚಿತ್ರ. ನಾ ಐವತ್ತರಿಂದಲೂ ಅವೇ ಬೆಲೆ.
ಹಾಂ, ಐವತ್ತರಿಂದ ಐವತ್ತರಿಂದ ತೊಂಬತ್ತೈದಾ?
ಒಂದು ಒಂದ್ರ ಮೇಲೆ ನಾವೇ ಹಿಂದೆ ಅವೇ ಯಾವ್ಯಾವ
ಇಲ್ಲ, ಯಾವುದೊಂದು ಯಾವುದು? ಅಲ್ಲ ಅದಲ್ಲ ಅದಲ್ಲ ಅದ ಇದೇ ಹೇಳಿ ಸರ್, ಇದು ಇದೇ ಇದೆ ಇದು
ಅದೇ ತೊಂಬತ್ತು ಲಾಸ್ಟು.
ಇದು ಐವತ್ತರಿಂದ ತೊಂಬತ್ತೈದು. ಎಷ್ಟು ಜೊತೆ ಇವು? ಏಳಿಗಲ್ವಾ? ಹ್ಞೂ ಹ್ಞೂ. ಇದೇ ತೊಂಬತ್ತೈದು ಹೈಯೆಸ್ಟು. ಹಾಂ, ಅಲ್ಲಿಂದ ಶುರು ಆಗುತ್ತೆ. ಹಾಂ ಹ್ಞೂ. ಎಲ್ಲ ಕರುಗಳೇ ಅಲ್ವಾ? ಎಲ್ಲ ಹೋರಿ ಕರಾನೇ?
ಹೋರಿಕರ ಹೆಣ್ಗರು.
ಹ್ಞೂ, ಹೆಣ್ಗರು ಇದ್ದಾವ? ಏನು ಇನ್ನೊಂದು ಎರಡು ಮೂರು ದಿನ ಇರುತ್ತಾ ಜಾತ್ರೆ? ಹ್ಞೂ ಹ್ಞೂ.
ಮುರಳಿ, ನೀನು ಏನೋ ಮಾಡ
ಹೌದಲ್ಲ, ಸೋಮ ಸೋಮವಾರವರೆಗೂ. ಹ್ಞೂ.
ಹಿಂದೆ ನಾವು
ಆಗಲಿ, ಒಳ್ಳೇದಾಗಲಿ. ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಒಂದು ಹಸ ಇಟ್ಕೊಂಡ್ಬಿಟ್ರೆ, ಒಂದು ನಾಟಿ ಹಸ ಇಟ್ ಇಟ್ಕೊಂಡ್ಬಿಟ್ರೆ ಸಂತತಿಗೆ ಉತ್ಪತ್ತಿ ಆಗುತ್ತೆ ಅಲ್ವಾ? ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೋಬೇಕು ಅಲ್ವಾ?
ಜೋಪಾನ.
ಈಗ ನಾವು ಒಂದು ಒಂದು ಕಾಲದಲ್ಲಿ ಗಾಡಿ ಇತ್ತು, ಈಗ ಗಾಡಿ ತೋರಿಸ್ತಾ ಇದೀವಿ, ಗಾಡಿ ಹಿಂಗಿತ್ತು ಅಂತೇಳಿ ಅಲ್ವಾ? ಇದು ಹಂಗೆ ಹಂಗಾಗ್ಬಾರ್ದು ಅಂತ ಅಲ್ವಾ? ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆಯಲ್ವಾ, ಸಾಕಬೇಕು ಅಂತೇಳಿ ಅಲ್ವಾ? ಹ್ಞೂ
ಹುಡುಗರೆಲ್ಲ ಇವರೆಲ್ಲ ಈ ಹೊಸಬರು.
ಅವೆಲ್ಲ ಈಗ ಸಹ ಇವಾಗ ಇವಾಗ ಎಲ್ಲ ಕಟ್ತಾ ಇದೀವಿ.
ಹಾಂ, ಹಾಗೆ ಮನೆ ಮುಂದೆ ಒಂದು ಹಳ್ಳಿಕಾರು ಇರಬೇಕು ಅಂತೇಳಿ ಈಗ ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಅಲ್ವಾ? ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಹಳ್ಳಿಕಾರು ಉಳಿಸಿ. ಇಲ್ಲ, ಯೂಟ್ಯೂಬ್ ಯೂಟ್ಯೂಬ್ ಚಾನಲ್.
ಬಿಳೆ ಬಿಳೆ.
ಇವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ ಅಣ್ಣ, ಒಂದು ಹೊತ್ತು ಹೇಳ್ತಾ ಇದೀವಿ ಅವು.
ಒಂದು ಲಕ್ಷದ ಹತ್ತು ಸಾವಿರ.
ಹಾಂ,
ಹ್ಞೂ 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 ಅಲ್ಲೂ ಇನ್ನಲ್ಲಾಗೆ.
ಇನ್ನು ಅಲ್ಲಿ ಹಾಕಿಲ್ಲ, ಒಂದೂವರೆ ವರ್ಷದ ಕರ.
ಓಹೋ ಓಹೋ, ಚೆನ್ನಾಗಿ ಸಾಕಿದ್ದೀರ ರೀ. ಯಾವ ಗೌಡ್ರೆ?
ಎತ್ಕಾಳಿ ಕೊರಟಗೆರೆ ಹತ್ರ.
ಹಾಂ, ಕೊರಟಗೆರೆ ತಾಲೂಕು. ಹಾಂ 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 ಬೆಳಗ್ಗೆ ಬಂದ್ರಾ?
ಹಾಂ, ಕೊರಟಗೆರೆ ತಾಲೂಕು. ಹಾಂ,
ಹ್ಞೂ ಹ್ಞೂ ಚೆನ್ನಾಗಿ ಸಾಕಿದ್ದೀರ, ವ್ಯಾಪಾರ ಆಗ್ಬೇಕಾಯ್ತು ನೋಡಿದ್ರೆ ಇದು
ಆಗ್ತವೆ ಹೇಳ್ರಿ.
ಅಲ್ವಾ? ಹ್ಞೂ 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 ಇನ್ನೂ ಒಂದು ಎರಡು ಮೂರು ದಿನ ಇರುತ್ತಲ್ವಾ?
ಹಾಂ ಹಾಂ, ಇರುತ್ತೆ.
ಈಗ ಹೊರಗಿನ ಜನ ಬರಬೇಕು, ಹಾವೇರಿ, ಧಾರವಾಡ, ಅವೆಲ್ಲ ಬಳ್ಳಾರಿ ಕಡೆಯವರು, ಕುಷ್ಟಗಿ ಕಡೆಯವರು ಬಂದರೆ ಅವರು ಒಂದು ಹತ್ತು ಜೊತೆ ತೊಗೊಂಡೋಗ್ಬಿಡ್ತಾರೆ ಅವರು.
ಹಾಂ ಹಾಂ
ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ, ಹಾಂ, ಒಳ್ಳೆ ವ್ಯಾಪಾರ ಆಗಲಿ.
ನಾನು ನೋಡಿಲ್ಲ ಅಣ್ಣ, ತಂದಿರೋ ಸುಳ್ಳು ಹೇಳ್ಬಾರ್ದು, ಇರೋದು ಹೇಳ್ಬೇಕು. ಅವು ತೆಕ್ಕೆ ಮೇಲೆ ಹೊಡೆದಿಲ್ಲ, ಅದಕ್ಕಾಗಿ ಇರೋದು ಹೇಳ್ತೀನಿ.
ಹೊಡಿ ಹಾಕ್ ಹೊಡಿ.
ನೀನ್ ಹಾಕೊಳ್ಳೋಣ, ಅವ್ರು ಹೊಡ್ಕೋತಾರೆ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಒಂದು ಲಕ್ಷದ ಅರವತ್ತು ಸಾವಿರ. ಅಲ್ಲೋ? ಹಾಂ, ಒಂದು ಮಾಡೈತೆ. ಹ್ಞೂ ಯಾವ ಗೌಡ್ರೆ?
ನಮ್ದು ಕೊರಟಗೆರೆ, ಕತ್ತಿನಾಗನಹಳ್ಳಿ, ಕತ್ತಿನಾಗನಹಳ್ಳಿ ಹಳ್ಳಿನೇ.
ಕೊರಟಗೆರೆ. ಓ ಹೋ, ಹಾಂ, ಹೌದಾ? ಕೊರಟಗೆರೆ ತಾಲೂಕು. ಯಾವಾಗ ಬಂದ್ರಿ?
ಇನ್ನು ಇವಲ್ಲ.
ಮನೆ ಮುಂದೆ ಹಳ್ಳಿಕಾರ್ ತಳ ಇರುತ್ತಾ? ಒಂದು ಮನೆ ಮುಂದೆ ಹಳ್ಳಿಕಾರ್ ಹಸ ಇರುತ್ತೆ. ಹಾಂ, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ?
ಉಳಿಸ್ಬೇಕು ಅಷ್ಟೇ ನಮ್ಮ ಹಳ್ಳಿ ಜನ.
ಹ್ಞೂ, ಅಂದರೆ ನೀವೆಲ್ಲ ನಾಟಿ ದನ ಅಂತೀರ ಅಲ್ವಾ? ಇತ್ತೀಚೆಗೆ ಹಳ್ಳಿಕಾರ್ ಅಂತ ಹೇಳ್ತಿದ್ವಿ ಅಲ್ವಾ? ಹ್ಞೂ, ಮನೆ ಮುಂದೆ ಒಂದು ಹಸ ಇದ್ದರೆ ಅದರ ಸಂತತಿ ಉತ್ಪತ್ತಿ ಆಗುತ್ತೆ.
ಅವರೇ ನಮ್ಮ ಮಾವರು.
ಯಜಮಾನ್ರೇ, ಈಗ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಅನುಭವದ ಪ್ರಕಾರ?
ಓ ನಮ್ಮದು ನೋಡಿ ಸ್ವಾಮಿ ಒಂದು ಇಪ್ಪತ್ತು ವರ್ಷ ಇರ್ತದೆ,
ಹಾಂ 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 ಕರೆಕ್ಟ್ ಕರೆಕ್ಟ್ ಅಲ್ವಾ?
ಇಪ್ಪತ್ತು ವರ್ಷ. ಹ್ಞೂ ಹಾಂ ಅಷ್ಟೇ.
ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ. ನಾವು ಹೆಂಗೆ ನೋಡ್ಕೊಳ್ತೀವಿ ಅದ್ರ ಮೇಲೆ ಹೆವಿ ಅಲ್ವಾ?
ಅದು ಹೆವಿ.
ನಾವು ಹೆಂಗೆ ನೋಡ್ಕೊಳ್ತೀವಿ ಹಂಗೆ.
ಹ್ಞೂ ಸ್ವಾಮಿ.
ಈಗ ನಮ್ಮ ಆರೋಗ್ಯ ನಾವು ಹೆಂಗೆ ನೋಡ್ಕೊಳ್ತೀವಿ ಹಂಗೆ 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 ಅಲ್ವಾ?
ಹ್ಞೂ ಹ್ಞೂ ಹೌದು ಸ್ವಾಮಿ.
ಯಾಕಂದ್ರೆ ಅವು ಹೇಳಲ್ವಲ್ಲ ಅವು ಅಲ್ವ ಅಲ್ವಾ?
ಹ್ಞೂ ಎಲ್ಲ ಸ್ವಾಮಿ.
ಅವ ವರ್ತನೆ ಏರುಪೇರಾದಾಗ ನಾವು ಗಮನ ಕೊಡಬೇಕು.
ಈಗ ಸ್ವಾಮಿ ಇಷ್ಟೇ ಇದ್ದಿದ್ದು ಕರುಗಳು ಇನ್ನೂರು ವರ್ಷ ಇದೇ ಜಾತ್ರೆ.
ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹೇಳ್ಬೋದಾ?
ಹ್ಞೂ
ಹ್ಞೂ ಹ್ಞೂ ಒಳ್ಳೆ ಮಾಹಿತಿ ಕೊಟ್ರಿ.
ಸ್ವಾಮಿ ನನ್ನ ತಿಳುವಳಿಕೆ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಹೌದು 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 ಇಪ್ಪತ್ತು ಇಪ್ಪತ್ತೈದು ಅಂತ ಸುಮಾರು ಜನ ಹೇಳ್ತಾರೆ. ಹಾಂ ಹ್ಞೂ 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 ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ.
ಹ್ಞೂ ಅಷ್ಟೇ ಸ್ವಾಮಿ, ನನ್ನ ಅಭಿ ಅಭಿಪ್ರಾಯ.
ಹಾಂ ಹ್ಞೂ ಇವು ನಿಮ್ಮವ?
ಒಳ್ಳೆ ಸ್ವಾಮಿ. ಇವು ಸ್ವಾಮಿ ನಮ್ಮವಲ್ಲ.
ಇದು ಇವು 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 ಯಾರು? ಹಾಂ, ನೀವಲ್ವಾ?
ನೀನು ಈಗ
ಹ್ಞೂ
ಅವನು ಈಗ ನೀನು
ಅವು ನಿಮ್ಮವನಾ? ಅವು ಎಷ್ಟು? ಹೌದಾ? ಹಾಂ ಹಾಂ ಹೌದಾ? ಹಾಂ ಅವು ಅವು
ಹಸ್ಕೊಳ ಒಂದು ಹತ್ತು ಹೇಳ್ತೀವಿ ಸ್ವಾಮಿ.
ಒಂದು ಹತ್ತಾ? ಹ್ಞೂ ಹ್ಞೂ ಇವು ಎಷ್ಟು ಹೇಳಿದ್ದು?
ಇದು ಒಂದು ಅರವತ್ತು.
ಒಂದು ಅರವತ್ತು. ಒಂದು ಅರವತ್ತು, ಒಂದು ಹತ್ತು.
ಒಂದು
ಹ್ಞೂ ಹ್ಞೂ ಚೆನ್ನಾಗಿದ್ದಾವೆ, ಒಳ್ಳೆ ತಳಿ, ಚೆನ್ನಾಗಿ ಬೆಳೆಸಿದ್ದೀರ. ವ್ಯವಸಾಯ ಮಾಡಿದ್ದೀರಾ?
ಸ್ವಾಮಿ ವ್ಯವಸಾಯ ಮಾಡಿದ್ವಿ, ಇಷ್ಟೇ ಕರುಗಳು ಹಿಂದೂ ತಗೊಂಡಿದ್ವಿ, ಇಷ್ಟೇ ಇದ್ವಿ ಕರುಗಳು, ಇದೇ ಜಾಗ ಹಾಕಿದ್ವಿ.
ಹೌದಾ? ಹಾಂ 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 ಹೌದಾ? ಹಾಂ ಹಾಂ ಹಾಂ.
ಹ್ಞೂ.